ಆರ್ಭಟವಾಗಿದೆ. ಈಗ ಮಕ್ಕಳು ಮರಿಮಕ್ಕಳು ಕೂಡ ವೈಭವವನ್ನ ಹೆಚ್ಚಳ ಮಾಡಿದ್ದಾರೆ. ಜೋಗದ ಗುಂಡಿಯಲ್ಲಿ ಹಾಲ್ನೊರೆಯಂತೆ ಶರಾವತಿ ಧುಮ್ಮುಕ್ತಾ ಇದ್ದಾಳೆ. ಮಂಜಿನ ಮಾಯೆಯ ನಡುವೆ ಶರಾವತಿಯ ಸೌಂದರ್ಯ ನೋಡೋದೇ ಕಣ್ಣಿಗೆ ಒಂದು ಹಬ್ಬವಾಗಿದೆ.
ಯಾರು ಮಾತು ಕೇಳಿಲ್ಲ. ಯಾರ ಏನ್ ಮಾಡಕ್ಕಾಗಿಲ್ಲ ಬೆಂಗಳೂರಲ್ಲಿ. ಎಲ್ಲ.
ಬೆಟ್ಟ ಗುಡ್ಡ ಸುತ್ತಲೂ ಹಸಿರಿನ ವನಸಿರಿ, ದಟ್ಟ ಮಂಜು, ಆ ಮಂಜಿನ ನಡುವೆ ಬಿಳಿಯ ಹಾಲಿನ ನೊರೆಯಂತೆ ಧುಮ್ಮುಕ್ತಾ ಇರುವಂತಹ ಜೋಗ ಜಲಪಾತ. ಈ ದೃಶ್ಯ ವೈಭವ ನಿಜಕ್ಕೂ ಕೂಡ ಪ್ರವಾಸಿಗರನ್ನ ಪುಳಕಿತರನ್ನಾಗಿಸ್ತಾ ಇದೆ. ಬಿಳಿಯ ಹಾಲಿನ ನೊರೆಯಂತೆ ಧುಮುಕ್ತಾ ಇರುವಂತಹ ಜೋಗದ ವೈಭವ ಎಂಥವರನ್ನಾದ್ರೂ ಕೂಡ ತನ್ನತ್ತ ಸೆಳೀತಾ ಇದೆ. ಆ ಹಿನ್ನೆಲೆಯಲ್ಲಿಯೇ ದಾಖಲೆ ಪ್ರಮಾಣದಲ್ಲಿ ಪ್ರವಾಸಿಗರು ಜೋಗದತ್ತ ಹೆಜ್ಜೆ ಹಾಕ್ತಾ ಇದ್ದಾರೆ. ಮಳೆಗಾಲ ಆರಂಭವಾಗ್ತಾ ಇದೆ ಅಂದ್ರೆ ಜೋಗಕ್ಕೂ ಕೂಡ ಜೀವ ಕಳೆ ಬರುತ್ತೆ. ಅದರಲ್ಲೂ ಈ ಬಾರಿ ಲಿಂಗನಮಕ್ಕಿ ಜಲಾಶಯ ಭರ್ತಿಯಾಗಿರೋದ್ರಿಂದ ಜೋಗದ ವೈಭವ ದುಪ್ಪಟ್ಟಾಗಿದೆ. ನೀವು ದೃಶ್ಯದಲ್ಲೂ ಗಮನಿಸ್ತಾ ಇರ್ಬೋದು, ಆ ದಟ್ಟ ಮಂಜಿನ ನಡುವೆ ಯಾವ ರೀತಿಯಾಗಿ ಜೋಗ ಜಲಪಾತದ ಜಲಧಾರೆಗಳು ಧುಮುಕ್ತಾ ಇದ್ದಾವೆ ಅನ್ನುವಂಥದ್ದು. ಇದನ್ನ ನೋಡೋದಕ್ಕೆ ಪ್ರವಾಸಿಗರ ದಂಡೆ ಜೋಗದತ್ತ ಹೆಜ್ಜೆ ಹಾಕ್ತಾ ಇದೆ. ಹಸಿರ ಕಾನನದ ನಡುವೆ ಧುಮುಕ್ತಾ ಇರುವಂತಹ ಜೋಗ ಜಲಪಾತಗಳು ಎಂಥವರನ್ನಾದ್ರೂ ಕೂಡ ರೋಮಾಂಚನಗೊಳಿಸುವಂಥದ್ದು. ಈ ದೃಶ್ಯ ವೈಭವಕ್ಕೆ ಮನಸೋಲದವರೇ ಇಲ್ಲ. ಲಿಂಗನಮಕ್ಕಿ ಜಲಾಶಯದಿಂದ 48,000 ಕ್ಯೂಸೆಕ್ನಷ್ಟು ನೀರನ್ನು ಹೊರಬಿಡ್ತಾ ಇರೋದ್ರಿಂದ ಜೋಗದ ವೈಭವ ಮತ್ತಷ್ಟು ಹೆಚ್ಚಾಗಿದೆ. ಒಂದ್ ವೇಳೆ ಸಾಗರ ಭಾಗದಲ್ಲಿ ಮಳೆಯ ಪ್ರಮಾಣ ಜಾಸ್ತಿಯಾಗಿ ಎಲ್ಲಾದ್ರೂ ಲಿಂಗನಮಕ್ಕಿ ಜಲಾಶಯದಿಂದ 1 ಲಕ್ಷ ಕ್ಯೂಸೆಕ್, 1,15,000 ಕ್ಯೂಸೆಕ್ ನೀರನ್ನ ಏನಾದ್ರೂ ಬಿಟ್ರೆ ಜೋಗ ಜಲಪಾತ ನಯಾಗರ ಫಾಲ್ಸ್ನಂತೆ ಕಂಗೊಳಿಸುತ್ತೆ. ಆಗ ನಿಜಕ್ಕೂ ಕೂಡ ನಿಜವಾದ ಜೋಗದ ವೈಭವ ಮರುಕಳಿಸುತ್ತೆ ಅಂತಾನೆ ಹೇಳ್ಬೋದು.